ನಮಸ್ತೆ ಗೆಳೆಯರೇ, ಕೇಸರಿ ಬಣ್ಣಕ್ಕೆ ಹಿಂದೂ ಸಂಸ್ಕೃತಿಯಲ್ಲಿ ಒಂದು ವಿಶಿಷ್ಟವಾದ ಮಹತ್ವ ಇದೆ. ಸಾಧು ಸಂತರು, ಸನ್ಯಾಸಿಗಳು ಈ ಕೇಸರಿ ವಸ್ತ್ರವನ್ನ ಧರಿಸೋದ್ರಿಂದ ಹಿಂದೂ ಸಂಸ್ಕೃತಿಯಲ್ಲಿ ಕೇಸರಿ ಬಣ್ಣಕ್ಕೆ ಒಂದು ವಿಶಿಷ್ಟವಾದ ಮಹತ್ವ ಕೂಡ ಇದೆ. ನಮ್ಮ ಸಾಧು ಸಂತರು, ಸನ್ಯಾಸಿಗಳು ಈ ಕೇಸರಿ ಬಟ್ಟೆಯನ್ನೇ ಏಕೆ ಬಳಸಿದ್ರು, ಬಳಸ್ತಾ ಇದ್ರು ಅನ್ನೋದರ ಹಿಂದೆ ಒಂದು ವಿಶಿಷ್ಟವಾದ ಸಂಗತಿ ಇದೆ. ಹಿಂದಿನ ಕಾಲದಲ್ಲಿ ನಾಡಿಗಿಂತ ಈ ಕಾಡಿನ ಭೂಭಾಗವೇ ಹೆಚ್ಚಾಗಿತ್ತು. ಸಾಧು ಸನ್ಯಾಸಿಗಳು ಸಂಸಾರದ ತಾಪತ್ರಯದಿಂದ ದೂರ ಇರೋದಕ್ಕೋಸ್ಕರ ಊರುಗಳನ್ನ ತೊರೆದು ತೀರ್ಥಕ್ಷೇತ್ರಗಳಿಗೆ ಹೊರಡ್ತಾ ಇದ್ರು. ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯ ವಾಹನದ ವ್ಯವಸ್ಥೆ ಇದ್ದಿಲ್ಲ. ಕುದುರೆ ಸವಾರಿಯಂತಹ ವ್ಯವಸ್ಥೆ ಇದ್ರೂ ಕೂಡ ಸಾಧು ಸಂತರು, ಸನ್ಯಾಸಿಗಳು ತೀರ್ಥಕ್ಷೇತ್ರಗಳಿಗೆ ಪಾದಯಾತ್ರೆಯ ಮೂಲಕವೇ ಹೊರಡುವಂತಹ ನಿಯಮವನ್ನ ಮಾಡಿಕೊಂಡಿದ್ರು. ಅಲ್ಲೊಂದು ಇಲ್ಲೊಂದು ಹಳ್ಳಿಗಳು ಬಿಟ್ರೆ ಬಹುತೇಕ ಕಾಡಿನ ಪ್ರದೇಶವೇ ಹೆಚ್ಚಾಗಿತ್ತು. ಈ ಕಾಡಿನ ಮೂಲಕವೇ ಸಾಧು ಸಂತರು, ಸನ್ಯಾಸಿಗಳು ತೀರ್ಥಯಾತ್ರೆಗೆ ಹೊರಡುವಂತಹ ಅನಿವಾರ್ಯತೆ ಇತ್ತು. ಸ್ನೇಹಿತರೆ, ನಿಮಗೆಲ್ಲ ತಿಳಿದಂತೆ ಬೇಸಿಗೆಯಲ್ಲಿ ಅರಣ್ಯದಲ್ಲಿ ಕಾಡ್ಗಿಚ್ಚು ಹಬ್ಬುವುದು ಸಹಜ ಪ್ರಕ್ರಿಯೆ. ಬೇಸಿಗೆ ಕಾಲದಲ್ಲಿ ಬಹುತೇಕ ಗಿಡ ಮರಗಳು, ಹುಲ್ಲುಗಳು ಒಣಗಿರೋದ್ರಿಂದ ಸೂರ್ಯನ ಶಾಖಕ್ಕೆ ಅಲ್ಲೊಂದು ಇಲ್ಲೊಂದು ಕಿಡಿ ಕಾಣಿಸಿಕೊಂಡ್ರೆ ಅದು ಕ್ಷಣ ಮಾತ್ರದಲ್ಲಿ ಹಬ್ಬಿ ಇಡೀ ಕಾಡನ್ನೇ ಸುಟ್ಟು ಬೂದಿ ಮಾಡುವ ಒಂದು ಪ್ರಕ್ರಿಯೆಯೇ ಕಾಡ್ಗಿಚ್ಚು. ಈ ಕಾಡ್ಗಿಚ್ಚು ಎಷ್ಟು ಭಯಾನಕವಾಗಿರುತ್ತೆ ಅಂದ್ರೆ ಪ್ರಾಣಿಗಳು ಕುಂತ ಕುಂತಲ್ಲಿಯೇ, ನಿಂತ ನಿಂತಲ್ಲಿಯೇ ಸುಟ್ಟು ಭಸ್ಮವಾದ ಪ್ರಸಂಗಗಳೇ ಹೆಚ್ಚು. ಬೆಂಕಿಯು ಕೇಸರಿ ಬಣ್ಣದಲ್ಲಿರುವುದರಿಂದ ಕಾಡು ಪ್ರಾಣಿಗಳು ಕೇಸರಿ ಬಣ್ಣವನ್ನ ಕಂಡ್ರೆ ಬೆಂಕಿಯೇ ಎಂದು ಭಾವಿಸಿಕೊಂಡು ಅದರಿಂದ ದೂರ ಇರುತ್ತೆ. ಇದನ್ನ ಮನವರಿಕೆ ಮಾಡಿಕೊಂಡಿದ್ದ ನಮ್ಮ ಸಾಧು ಸಂತರು ಅರಣ್ಯದಲ್ಲಿ ಯಾತ್ರೆಯನ್ನ ಕೈಗೊಳ್ಳುವಾಗ ಕಾಡು ಪ್ರಾಣಿಗಳಿಂದ ರಕ್ಷಣೆಯನ್ನ ಪಡೆಯುವ ಉದ್ದೇಶಕ್ಕಾಗಿ ಕೇಸರಿ ವಸ್ತ್ರವನ್ನ ಮೈ ತುಂಬ ಧರಿಸ್ತಾ ಇದ್ರು. ಅಂದ್ರೆ ಸ್ನೇಹಿತರೆ, ನೀವು ಗಮನಿಸಿರ್ಬೋದು, ನಮ್ಮ ಸಾಧು ಸಂತರು ಅಡಿಯಿಂದ ಮುಡಿವರೆಗೂ ಕೇಸರಿ ವಸ್ತ್ರವನ್ನ ಧರಿಸ್ತಾ ಇದ್ರು. ಹೇಗೆ ಅಂತಂದ್ರೆ, ತಲೆಗೆ ಕೇಸರಿಯ ವಸ್ತ್ರವನ್ನ ಸುತ್ತಿಕೊಳ್ತಾ ಇದ್ರು ಅಥವಾ ಕೇಸರಿ ಬಟ್ಟೆಯಿಂದ ಮಾಡಿದಂತಹ ಒಂದು ಟೋಪಿಯನ್ನ ಧರಿಸ್ತಾ ಇದ್ರು. ಮತ್ತು ಕೈ ಕಾಲ್ಗಳು ಕೂಡ ಕಾಣದಂತೆ ಮುಚ್ಚಿ ಹೋಗುವ ಹಾಗೆ ಕೇಸರಿ ವಸ್ತ್ರವನ್ನ ಹೊಲ್ಸ್ಕೊಳ್ತಾ ಇದ್ರು ಉದ್ದನೆಗಾಗಿ. ಈಗ ನಮ್ಮ ಸಾಧು ಸನ್ಯಾಸಿಗಳು, ಸಂತರು, ಮಠಾಧೀಶರು ಈ ರೀತಿಯ ವಸ್ತ್ರವನ್ನ ಧರಿಸೋದನ್ನ ನೀವು ಗಮನಿಸ್ತಾ ಇರ್ಬೋದು. ಅಂದು ಕಾಡು ಪ್ರಾಣಿಗಳಿಂದ ರಕ್ಷಣೆಯನ್ನ ಪಡೆಯುವ ಉದ್ದೇಶಕ್ಕಾಗಿ ಆರಂಭವಾದ ಈ ಕೇಸರಿ ವಸ್ತ್ರಧಾರಣೆ ಒಬ್ಬರಿಂದ ಒಬ್ಬರಿಗೆ, ಪೀಳಿಗೆಯಿಂದ ಪೀಳಿಗೆ ಮುಂದುವರೆದುಕೊಂಡು ಬಂದು ಸನ್ಯಾಸಿಗಳು, ಸಾಧು ಸಂತರು ಅಂದ್ರೆ ಕೇಸರಿ ವಸ್ತ್ರವನ್ನ ಧರಿಸಬೇಕು ಅನ್ನುವ ರೀತಿ ರೂಢಿಯಾಗಿ ಕೇಸರಿ ವಸ್ತ್ರಕ್ಕೆ ವಿಶಿಷ್ಟವಾದ ಗೌರವ ಪ್ರಾಪ್ತಿಯಾಗಿ ಇಂದೂ ಕೂಡ ಸಾಧು ಸಂತರು ಸನ್ಯಾಸಿಗಳು ಕೇಸರಿ ವಸ್ತ್ರವನ್ನ ಅತ್ಯಂತ ಗೌರವದಿಂದ, ಪಾವಿತ್ರತೆಯಿಂದ ಧರಿಸ್ತಾ ಇರೋದನ್ನ ನಾವು ಗಮನಿಸ್ತಾ ಇರ್ಬೋದು.
ಪ್ರೇಮ ಮುದಿತ ಮನಸ್ಸೆ ಕಹೋ ರಾಮ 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 Rama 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 Shri Rama Rama Rama.
ಸ್ನೇಹಿತರೆ, ನಾನು ಕೊಟ್ಟ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೇ ರೀತಿ ಮುಂದಿನ ಭಾಗದಲ್ಲಿ ಒಂದು ವಿಶಿಷ್ಟ ಮಾಹಿತಿಯೊಂದಿಗೆ ಬರ್ತೀನಿ ಸ್ನೇಹಿತರೆ. ಧನ್ಯವಾದಗಳು.